ಯಾಕೆ ಸರ್?
ವಿರುದ್ಧ ಮಾಡ್ತಿದ್ರಿ, ಕಾನೂನು ವಿರುದ್ಧ ಮಾಡೋಕ್ ಹೋಗಬೇಡ್ರಿ ದಯವಿಟ್ಟು.
ಸರ್ ಸರ್ ಕಾನೂನಿನ ವಿರುದ್ಧ ಅಲ್ಲ ಸರ್.
ಮುಗಿಸ್ತೀರಾ?
ಸರ್ ಮುಗಿಸಿ, 5 ನಿಮಿಷದಲ್ಲಿ ಮುಗಿಸಿ. ಅಲ್ಲಿ ಹೋಗಿ ಇಲ್ಲ ಸರ್.
ಅದಕ್ಕೆ ನಿಮಗೆ ನಾವು ಇಂಟಿಮೇಟ್ ಮಾಡಿದ್ವಿ ಸರ್, ರಿಕ್ವೆಸ್ಟ್ ಮಾಡಿದ್ವಿ.
ಯಾವುದೇ ತಪ್ಪು ಕೆಲಸಗಳು ಮಾಡಿ
ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿಹಾದಿ ಮಾನಸಿಕತೆಯನ್ನು ಪೋಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಅದಕ್ಕೆ ನಿಮಗೆ ನಾವು ಇಂಟಿಮೇಟ್ ಮಾಡಿದ್ವಿ ಸರ್, ರಿಕ್ವೆಸ್ಟ್ ಮಾಡಿದ್ವಿ.
ಯಾವುದೇ ತಪ್ಪು ಕೆಲಸಗಳು ಮಾಡಲಿಲ್ಲ ಸರ್ ನಾವು.
ಯಾವುದೇ ರೀತಿಯ ತಪ್ಪು ಕೆಲಸ, ಪಬ್ಲಿಕ್ ತಡೆ ಮಾಡುವಂಥದ್ದು ಯಾವುದೇ ರೀತಿಯಲ್ಲಿ ಮಾಡಲಿಲ್ಲ.
ಪಬ್ಲಿಕ್ಗೆ ತೊಂದರೆ ಮಾಡುವಂತದ್ದು ಯಾವುದೇ ಕೆಲಸ ಮಾಡಲಿಲ್ಲ ಸರ್ ನಾವು.
ಯಾವುದೇ ಪಬ್ಲಿಕ್ ಇಲ್ಲಿವರೆಗೆ ಎಂತ ತೊಂದರೆ ಆಗಲಿಲ್ಲ ಸರ್, ಇನ್ನು ಆಗುದು ಇಲ್ಲ ಸರ್. ನಾವು ಕೇಳ್ತಿರೋ ನಮ್ಮ ಹಕ್ಕು. ಯಾವುದೇ ಪಬ್ಲಿಕ್ ರೂಲ್ಸ್ ಅನ್ನು ನಾವು ಇದು ಮಾಡಲಿಲ್ಲ. ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಹೋರಾಟಗಳಾಗ್ತಿವೆ, ರೋಡ್ಗಳು ಬ್ಲಾಕ್ ಆಗ್ತಿವೆ, ಆದ್ರೂ ಸಹ ಯಾರಿಗೂ ಒಂದೇ ಒಂದು ಚಿಕ್ಕ ಮಟ್ಟದ ಸಮಸ್ಯೆಗಳಾಗಲಿಲ್ಲ ಸರ್.
ಈ ಪ್ರತಿಭಟನೆ ಖಾಲಿ ಉಡುಪಿ ಆಗ್ಲಿ ಕಾರ್ಕಳದಲ್ಲಿ ಆಗ್ಲಿ ಆಗುವಂತದ್ದಲ್ಲ, ಇಡೀ ರಾಜ್ಯಾದ್ಯಂತ ಆಗ್ತಾ ಇದೆ ಸರ್. ಇದಕ್ಕೆ ನೀವು ಈ ತರ ಅಡ್ಡ ಹಾಕಿದ್ರೆ ಏನು ಅರ್ಥ
ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಸರ್. ಅನ್ಯಾಯದ ವಿರುದ್ಧ ನಾವು ಹೋರಾಡ್ತಾ ಇರೋದು ಸರ್. ಯಾರಿಗ ಅನುಮಾನಾಸ್ಪದ ವ್ಯಕ್ತಿಗಳು ಬಂದು ಈ ರೀತಿಯ ದಾಂಧಲೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ
ಸರ್, ಕಾಲೇಜ್ ಕ್ಯಾಂಪಸ್ ಒಳಗೆ ಬಂದು ಒಂದು ಮರ್ಡರ್ ಮಾಡ್ತಾರೆ ಅಂತಾದ್ರೆ
ಈಗ ನೋಡಪ್ಪ, ನೋಡು, ನಾವು ಏನು ಕೇಳಲ್ಲ, ನೀವು ಮಾಡಬೇಡ ಅಂತ ಎಲ್ಲೂ ಹೇಳಲ್ಲ. ನೀವು ಪರ್ಮಿಷನ್ ತಗೊಂಡು ಮಾಡಿ ಅಂತೀವಿ.
ಇಲ್ಲ ಸರ್.
ನಾವು ನಿಮ್ಗೆ ಆಗ ಸರ್ ರಿಕ್ವೆಸ್ಟ್
ಎಲೆಕ್ಷನ್ ಆರ್ಡರ್ ಇದೆ, ಪರ್ಮಿಷನ್ ಇಲ್ಲದೆ ಮಾಡಿ ಎಲೆಕ್ಷನ್ ನಡೆಯಬೇಡ ಹಂಗಾರೆ.
ಸರ್?
ಅಲ್ಲ ಸರ್,
ಸರ್, ಆದ್ರೆ ನಮ್ಮ
ಎಲೆಕ್ಷನ್ ನಾವು ಯಾವ ರೀತಿ ಸಮಸ್ಯೆ ಮಾಡಲಿಲ್ಲ,
ಎಲೆಕ್ಷನ್ ನಿಷೇಧ ಮಾಡುವಂತದ್ದು ಯಾವುದೇ ರೀತಿ ಮಾಡ್ಲಿಲ್ಲ ಸರ್
ವೈಯಕ್ತಿಕ
ಯಾವ ರೀತಿ ಸಮಸ್ಯೆ ಮಾಡಲಿಲ್ಲ ಸರ್.
ನಾವು.
ನಾವೇನಂದೀವಿ, ಎಲೆಕ್ಷನ್ ಪರ್ಮಿಷನ್ ತಗೊಂಡು ಮಾಡಿ ಅಂತ ಹೇಳಿ ನೀವೆಲ್ಲ ಕೊಟ್ಟಿಲ್ವ ನಾವು ಇಷ್ಟು ವರ್ಷ?
ಹೌದು ಸರ್, ನಾವು ನೀವು ಹೇಳಿದ್ದಕ್ಕೆ ರೆಸ್ಪೆಕ್ಟ್ ಮಾಡ್ತಾ ಇದ್ದೇವೆ ಸರ್. ಆದ್ರೆ ನಾವು ಈ ವಿಷಯದಲ್ಲಿ ಇವತ್ತು ಪ್ರೊಟೆಸ್ಟ್ ಮಾಡೋದು ಸರ್, ಒಂದು ವಾರದ ನಂತರ ನಾವು ಒಂದು ವಾರದ ನಂತರ ಮಾಡ್ಲಿಕ್ಕೆ
ಸರ್, ನಾಳೆ ಸರ್ ಅವನನ್ನು ಅಲ್ಲಿ ಒಳಗೆ
ನಾಳೆ ಮಾಡ್ಲಿಕ್ಕೆ ಎಂತ ಸರ್,
ಪ್ರೊಟೆಸ್ಟ್ ಅಲ್ಲ ಸರ್
ಇಟ್ಕೊಂಡು ಎಂತ ಮಾಡ್ತಾರೆ ಸರ್?
ನಿನ್ನೆ ಸಂಜೆ ಆದದ್ದು
ಗಲ್ಲಿಗೆ ಏರಿಸಿ. ಇಂಥ ಉದಾಹರಣೆಗಳು ಇನ್ನು ಮುಂದೆ ಆಗ್ಬಾರ್ದು ಸರ್. ಅದಕ್ಕೋಸ್ಕರ ಬಂಡಿ
ಹೋಗುವ ಸರ್ ಅಷ್ಟೇ. ಬಂಡಿ
ಬಂಡಿ ಮಠಕ್ಕೆ ಹೋಗಿ
ಮಠ
ಮಠದವರೆಗೆ ಹೋಗುದು,
ಅಲ್ಲಿ ಸಂಪಾದನೆ ಮಾಡ್ತೇವೆ ಸರ್.
ಯಾರಿಗೂ ಏನು ಡ್ಯಾಮೇಜ್ ಆಗದೆ
ಅಲ್ಲಿ ಹೋಗಿ ಒಂದು ಯಾರಿಗೂ ಡ್ಯಾಮೇಜ್ ಆಗದೆ ಯಾವುದೇ
ರಿಟರ್ನ್ ಪೀಸ್ಫುಲ್ ಆಗಿ ಆಗ್ತದೆ
ಶಾಂತಿಯುತವಾಗಿ ಪ್ರತಿಭಟನೆ,
ರೂಲ್ಸ್
ಮಾಡ್ತೀರಾ?
ಶಾಂತಿಯುತ
ಭಾಷಣ ಶುರು ಮಾಡ್ತೀರಿ.
ಇಲ್ಲ ಸರ್,
ಇಲ್ಲ ಸರ್,
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ನಮ್ಮ ಆಗ್ರಹ ಏನುಂಟು ಅದನ್ನು ತಿಳಿಸಿಯೇ ತಿಳಿಸ್ತೇವೆ ಸರ್. ನಾವು ತಿಳಿಸ್ಬೇಕಲ್ಲ ಸರ್. ನಾವು ಇಷ್ಟು ಪ್ರತಿಭಟನೆ ಮಾಡ್ತಾ ಇರೋದು ಯಾಕೆ ಸರ್?
ಪ್ರತಿಭಟನೆ ಗೆದ್ದಿರುವಂತದ್ದು ಆಗ್ರಹ ವಿಚಾರವನ್ನು
ವಿರುದ್ಧ
ಸರ್
ಹೇಳಲಿಕ್ಕೆಲ್ಲ ಸರ್.
ಮಾಡ್ತಿದ್ರಿ, ಕಾನೂನು ವಿರುದ್ಧ ಮಾಡೋಕ್ ಹೋಗಬೇಡ್ರಿ ದಯವಿಟ್ಟು.
ಸರ್ ಕಾನೂನಿನ ವಿರುದ್ಧ ಅಲ್ಲ ಸರ್, ನ್ಯಾಯಕ್ಕಾಗಿ ಹೋರಾಡ್ತಾ ಇರೋದು ಸರ್, ನ್ಯಾಯಕ್ಕಾಗಿ
ಕಾನೂನಿನ ವಿರುದ್ಧ ನಾವು ಯಾವುದು ಎಂತದೂ ಮಾಡ್ತಾ ಇಲ್ಲ ಸರ್.
ಕಾನೂನಿನ ವಿರುದ್ಧ ಹೋಗಿಲ್ಲ ಸರ್.
ಯಾವುದೇ ಪ್ರಾಪರ್ಟಿ ಹಾಳು ಮಾಡುವುದಾಗ್ಲಿ,
ಸರ್. ವಿದ್ಯಾರ್ಥಿಗಳಿಗೆ ರಾಜ್ಯದಲ್ಲಿ ರಕ್ಷಣೆ ಇಲ್ಲ ಸರ್, ರಕ್ಷಣೆ ಇಲ್ಲದ
ಕ್ಯಾಂಪಸ್ ಒಳಗೆ ಬಂದ ಗುತ್ತಿಗೆ
ಕಲ್ಲೆಸೆಯುವುದಾಗ್ಲಿ ಇದೆಲ್ಲ ನಾವು ಮಾಡ್ತಿಲ್ಲ.
ಒಳ್ಳೆಯ ಕಾರಣಕ್ಕೆ
ಸರ್, ನಾಳೆ ನಮ್ಮ ಮನೆ ಹೆಣ್ಣು ಮಕ್ಕಳು ಎಂತ ಮಾಡ್ತಾರೆ, ಸಮಾಜ ಹೆಣ್ಣು ಮಕ್ಕಳು ಏನ್ ಮಾಡ್ತಾರೆ?
ಬೇಕೇ ಬೇಕು, ಬೇಕೇ ಬೇಕು.
ಆಗ ಹೀಗೆ ನೋಡ್ಬೇಕು ಸರ್.
ಬೇಕೇ ಬೇಕು, ನ್ಯಾಯ ಬೇಕು. We want justice! Justice! We want justice! ಧಿಕ್ಕಾರ, ಧಿಕ್ಕಾರ, ರಾಜ್ಯ ಸರ್ಕಾರ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜಿಹಾದಿ ಮನಸ್ಥಿತಿಯನ್ನು ಪೋಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿಹಾದಿಗಳಿಗೆ ಪೂರಕವಾಗಿ ನಿಂತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ತಾಲೂಕು ಜಂಕ್ಷನ್ ಅಲ್ಲ, ತಾಲೂಕು ಕಚೇರಿ, ತಾಲೂಕು.
We want justice! We want justice! We want justice!
ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ,
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ. We want justice! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಭಾರತ್ ಮಾತಾ ಕೇ, ಭಾರತ್ ಮಾತಾ ಕೇ, ವಂದೇ ಭಾರತ್ ಮಾತಾ ಕೇ. We want justice! We want
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಾರ್ಕಳ ನಗರದ ವತಿಯಿಂದ ನಾವು ಇವತ್ತು ಈ ಪಂಜಿನ ಮೆರವಣಿಗೆ ಮೂಲಕ ನಮ್ಮ ಒಂದು ನ್ಯಾಯದ ಹೋರಾಟಕ್ಕಾಗಿ ಇಲ್ಲಿ ಸೇರಿದ್ದೇವೆ. ಎಲ್ರಿಗೂ ನಾವಿಲ್ಲಿ ಯಾಕೆ ಸೇರಿದ್ದೇವೆ ಅನ್ನೋ ಒಂದು ವಿಚಾರ ಗೊತ್ತಿದೆ. ಈ ವಿಚಾರವಾಗಿ ಪೂರಕವಾಗಿ ಮಾತಾಡಲಿಕ್ಕಿದ್ದಾರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ರಾಜ್ಯ ಸಹ ಕಾರ್ಯದರ್ಶಿಯಾಗಿರುವಂಥ ಆಶೀಶ್ ಪಾಯ್ಲ ಇವರು.
ಭಾರತ್ ಮಾತಾ ಕೇ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಾರ್ಕಳ ನಗರದ ವತಿಯಿಂದ ನಿನ್ನೆ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನಡೆದಂತಹ ಹೇಯ ಕೃತ್ಯವನ್ನು ಖಂಡಿಸಿಂದು ಪಂಜಿನ ಮೆರವಣಿಗೆಯ ಜೊತೆ ಈ ಹೇಯ ಕೃತ್ಯವನ್ನು ಖಂಡಿಸುವಂತಹ ಒಂದು ಪ್ರತಿಭಟನಾ ಜಾಥವನ್ನು ಇಂದು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಗೆಲ್ರಿಗೂ ಗೊತ್ತಿದೆ, ಶಿಕ್ಷಣ ಸಂಸ್ಥೆಗಳಂತ ಹೇಳಿದ್ರೆ ಅದು ಜ್ಞಾನದ ದೇಗುಲಗಳು. ಅಷ್ಟು ಪವಿತ್ರವಾದಂತಹ ಜಾಗದಲ್ಲಿ ಇಂದು ಯಾವ ರೀತಿಯ ಅಹಿತಕರ ಚಟುವಟಿಕೆಗಳಾಗ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲಿ ನಿನ್ನೆ ಕಾಲೇಜಿನಲ್ಲಿ ನಡೆದಂತಹ ಒಂದು ಘಟನೆಯೇ ಅದಕ್ಕೆ ಸಾಕ್ಷಿ.
ಕಾಲೇಜಿನ ಒಳಗೆ ಕಾಲೇಜಿಗೆ ಸಂಬಂಧಪಡದ ವ್ಯಕ್ತಿಯ ಒಬ್ಬ ಬಂದು ಒಬ್ಬಳು ವಿದ್ಯಾರ್ಥಿನಿಯನ್ನು 9 ಬಾರಿ ಚುಚ್ಚಿ ಹಲ್ಲೆ ಮಾಡ್ತಾನೆ, ಅವಳ ಹತ್ಯೆಯನ್ನು ಮಾಡ್ತಾನೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಲ್ಲಿ ಹದಗೆಟ್ಟಿದೆ ಎನ್ನುವುದನ್ನು ನಾವಿಂದು ಪ್ರಶ್ನೆ ಮಾಡಬೇಕಾಗ್ತದೆ. ಇದು ಮೊದಲ ಘಟನೆ ಅಲ್ಲ. ಕಳೆದ ತಿಂಗಳ ಹಿಂದೆ ಕಡಬದಲ್ಲಿ ಕೂಡ ಇದೇ ರೀತಿಯಾಗಿ ಒಬ್ಬ ಅಪರಿಚಿತ ವ್ಯಕ್ತಿ ಕಾಲೇಜಿನ ಕ್ಯಾಂಪಸ್ನ ಒಳಗಡೆ ಬಂದು 3 ವಿದ್ಯಾರ್ಥಿನಿಯರಿಗೆ ಆಸಿಡ್ ದಾಳಿಯನ್ನು ಮಾಡಿದ್ದನ್ನು ನಾವಿಂದು ಕೂಡ ಮರೆತಿಲ್ಲ. ಇನ್ನು ಕೆಲವೇ ತಿಂಗಳುಗಳ ಅಂತರದಲ್ಲಿ ಈ ರೀತಿಯ 10 ಹಲವು ಘಟನೆಗಳು ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ. ಒಂದು ವೇಳೆ ಹಾಗೆ ಇನ್ನೊಂದು ವಿಚಾರವನ್ನು ಕೂಡ ಇಲ್ಲಿ ನೆನಪಿಸಬೇಕು. ಅದು ಉಡುಪಿಯ ಟಾಯ್ಲೆಟ್ ವಿಚಾರ, ಟಾಯ್ಲೆಟ್ ನಲ್ಲಿ ಕ್ಯಾಮೆರಾ ಇಟ್ಟಂತಹ ವಿಚಾರ ಆಗಿರ್ಬೋದು, ಅಥವಾ ಕಡಬದಲ್ಲಿ ನಡೆದಂತಹ ಆಸಿಡ್ ದಾಳಿಯ ವಿಚಾರಗಳಾಗಿರ್ಬೋದು. ಈ ರೀತಿಯಾಗಿ ಶಿಕ್ಷಣದಲ್ಲಿ ಒಂದು ಭಯದ ವಾತಾವರಣ ಒಂದು ಇಡೀ ಶೈಕ್ಷಣಿಕ ವಾತಾವರಣದಲ್ಲಿ ನಿರ್ಮಾಣ ಆಗಿದೆ ಅನ್ನುವಂತಹ ಒಂದು ಪ್ರಶ್ನೆಯನ್ನು ವಿದ್ಯಾರ್ಥಿ ಪರಿಷತ್ ಪುನಃ ಪುನಃ ಎತ್ತುತ್ತಾ ಬರ್ತಾ ಇದೆ. ಇನ್ನೊಂದು ಪ್ರಮುಖ ವಿಚಾರಗಳನ್ನು ಹೇಳಬೇಕು. ಇಂದು ಯಾರು ಈ ರೀತಿಯಾಗಿ ಸಮಾಜದಲ್ಲಿ ಭಯವನ್ನು ನಿರ್ಮಿಸ್ತಾ ಇದ್ದಾರೋ, ಯಾರನ್ನು ನಾವು ಭಯೋತ್ಪಾದಕರು ಎನ್ನುವಂತೆ ನಾವು ಹೇಳ್ತಾ ಇದ್ದೇವೋ ಅವರನ್ನು ಬ್ರದರ್ಸ್ ಎನ್ನುವಂತಹ ಈ ಮಾನಸಿಕತೆಯ ಸರ್ಕಾರದಿಂದ ಯಾವ ರೀತಿಯ ನ್ಯಾಯವನ್ನು ನಾವು ನಿರೀಕ್ಷಿಸಲಿಕ್ಕೆ ಸಾಧ್ಯ ಎನ್ನುವುದನ್ನು ನಾವು ಮತ್ತೆ ವಿದ್ಯಾರ್ಥಿ ಪರಿಷತ್ನ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನಾನು ಆಗ್ಲೇ ಹೇಳಿದೆ, ವಿದ್ಯಾಲಯಗಳು ಅಂತ ಹೇಳಿದ್ರೆ ಅದು ಜ್ಞಾನದ ದೇಗುಲಗಳು. ಈ ವಿದ್ಯಾಲಯಗಳಲ್ಲಿ ಇನ್ಮುಂದೆ ಇಂತಹ ಅಪರಿಚಿತ ವ್ಯಕ್ತಿಗಳು ಬರುವಂತಹ ಘಟನೆಗಳಾಗಬಾರ್ದು, ಅಥವಾ ವಿದ್ಯಾರ್ಥಿನಿಯರ ಮೇಲೆ ಹಲ್ಲೆ ನಡೆಯುವಂತಹ ಘಟನೆಗಳಾಗಿರ್ಬೋದು, ಅಥವಾ ವಿದ್ಯಾರ್ಥಿನಿಯರ ಮಾನಹಾನಿಯ ಘಟನೆಗಳು ಇನ್ನು ಮುಂದಕ್ಕೆ ನಡೀಬಾರ್ದು. ಅದಕ್ಕೆ ಪೂರಕವಾದಂತಹ ಕಾನೂನನ್ನು ಸರ್ಕಾರ ತರಬೇಕು. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈ ಕೊಲೆಯ ಹಿಂದೆ ಒಂದು ಲವ್ ಜಿಹಾದ್ನ ಶಂಕೆ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ವ್ಯಕ್ತವಾಗ್ತಾ ಇದೆ. ಸರ್ಕಾರ ಈ ಕೂಡಲೇ ಆ ರೀತಿಯಲ್ಲಿ ಯಾವ ರೀತಿಯಾದ್ರೂ ಜಾಲಗಳಿದ್ರೆ ಅವುಗಳನ್ನು ಭೇದಿಸಿ ಈ ಲವ್ ಜಿಹಾದ್ ಅನ್ನು ತಡಿಲಿಕ್ಕೆ ಕೂಡ ಒಂದು ಕಠಿಣವಾದಂತಹ ಕಾನೂನನ್ನು ತರಬೇಕು. ನಮ್ಮ ನಿಮ್ಮ ಸಹೋದರಿಯರ ರಕ್ಷಣೆಗೆ ಈ ಸರ್ಕಾರ ಮುಂದಾಗಬೇಕು. ಮತ್ತೆ ಮತ್ತೆ ಇನ್ನೊಂದು ವಿಚಾರವನ್ನು ಹೇಳಬೇಕಿದ್ರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಈ ವಿಚಾರದ ಬಗ್ಗೆ ಕೇಳಿದಾಗ ಅವರು ಹೇಳ್ತಾರೆ, ಕೇವಲ ವೈಯಕ್ತಿಕ ಕಾರಣಕ್ಕೋಸ್ಕರ ಈ ಹತ್ಯೆ ನಡೆದಿದೆ ಅಂತ. ಹಾಗಾದ್ರೆ ರಾಜ್ಯದ ಜೈಲಿನಲ್ಲಿರುವಂತಹ ಎಲ್ಲಾ ಕೈದಿಗಳು ಕೂಡ ಅವರವರ ವೈಯಕ್ತಿಕ ಕಾರಣಕ್ಕಾಗಿ ಅನೇಕ ಅನೇಕ ಅಪರಾಧಗಳನ್ನು ಮಾಡಿ ಹೊರಗಿದ್ದಾರೆ, ಒಳಗಡೆ ಇದ್ದಾರೆ. ಹಾಗಿದ್ರೆ ಅವರು ಕೂಡ ಅಪರಾಧಿಗಳಲ್ವಾ? ಈ ರೀತಿಯ ಪ್ರಶ್ನೆಯನ್ನು
ಧಿಕ್ಕಾರ ಧಿಕ್ಕಾರ,
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಮುಖ್ಯಮಂತ್ರಿಗಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಮುಖ್ಯಮಂತ್ರಿಗಳಿಗೆ ಧಿಕ್ಕಾರ.
ವಿದ್ಯಾರ್ಥಿ ಪರಿಷತ್ನ ಆಗ್ರಹ ಇರುವುದು, ಇನ್ನು ಮುಂದಕ್ಕೆ ಕಾಲೇಜಿನ ಕ್ಯಾಂಪಸ್ನಲ್ಲಿ ಭಯಮುಕ್ತ ವಾತಾವರಣ ನಿರ್ಮಾಣ ಆಗಬೇಕು. ಅದಕ್ಕೆ ಬೇಕಾದಂತಹ ಕಠಿಣ ಕಾನೂನನ್ನು ಸರ್ಕಾರ ರಚಿಸಬೇಕು. ಮತ್ತು ಈಗ ಯಾರು ಈ ಕೃತ್ಯವನ್ನು ಮಾಡಿದ್ದ ಫಯಾಜ್ ಎನ್ನುವಂತ ಒಬ್ಬ ಮತಾಂಧ ಜಿಹಾದಿ ಇದ್ದಾನೋ ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕೆನ್ನುವಂತಹ ಒಂದು ಆಗ್ರಹವನ್ನು ಮಾಡ್ತಾ ವಿದ್ಯಾರ್ಥಿ ಪರಿಷತ್ ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ನಡೆಸಿಕೊಂಡು ಬರ್ತಾ ಇದೆ.
ಭಾರತ್ ಮಾತಾ ಕೆ, Bharat Mata Ki! Students power! Students power! Students power! ಜಿಂದಾಬಾದ್ ಬೋಲ ಜಿಂದಾಬಾದ್! ಜಿಂದಾಬಾದ್ ಬೋಲ ಜಿಂದಾಬಾದ್! ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
We want We want We want We want ಜಿಹಾದಿ ಮನಸ್ಥಿತಿಯನ್ನು ಪೋಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
justice! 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 ಧಿಕ್ಕಾರ, ಧಿಕ್ಕಾರ!
ಜಿಹಾದಿಗಳ ಬೆನ್ನಿಗೆ ಪೂರಕವಾಗಿ ನಿಂತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ!
We want
justice!
ಈಗ ಈ ಒಂದು ನಮ್ಮ ಪ್ರತಿಭಟನೆಯ ಒಂದು ವಿಚಾರವಾಗಿ ಈ ಯಾರು ಜಿಹಾದಿ ಮಾನಸಿಕತೆಯ ಈ ವ್ಯಕ್ತಿ ಇದ್ದಾನೆ ಫಯಾಜ್, ಇವನ ಒಂದು ಪ್ರತಿಕೃತಿ ದಾನ ಮಾಡುವುದರ ಮೂಲಕ ಎಬಿವಿಪಿ ಇಲ್ಲಿ ನನ್ನ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿ, ಈ ಒಂದು ಬೆಂಕಿ ಹೇಗೆ ಜ್ವಾಲೆ ಉರಿದು ಹೋಗುತ್ತೋ ರಾಜ್ಯಾದ್ಯಂತ, ಅದೇ ರೀತಿ ಇಂಥ ಒಂದು ಮಾನಸಿಕತೆ ಉರಿದು ಹೋಗಬೇಕು ಎನ್ನುವಂಥ ಸಂದೇಶವನ್ನು ಎಬಿವಿಪಿ ಮೂಲಕ ನೀಡ್ತಾ ಇದೆ.
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಇನ್ನು ಮುಂದೆ ನಮ್ಮ ಯಾವುದೇ ಸಹೋದರಿಗೂ ಸಹ ಕಾಲೇಜಿನಲ್ಲಿ ಇಂಥ ಒಂದು ಸಮಸ್ಯೆ ಆಗಬಾರ್ದು, ಅನ್ಯಾಯ ಆಗಬಾರ್ದು ಎನ್ನುವಂಥ ವಿಚಾರದೊಂದಿಗೆ ಎಬಿವಿಪಿ ಇಂಥ ಒಂದು ನೀಚ ಕೃತ್ಯವನ್ನು ಎಸಗಿರುವಂತಹ ಈ ಫಯಾಜ್ ಎನ್ನುವಂತನ ಈ ಜಿಹಾದಿ ಮಾನಸಿಕತೆ ವ್ಯಕ್ತಿಯ ಪ್ರತಿಕೃತಿಯನ್ನು ದಾನ ಮಾಡ್ತಾ ಇದೆ.
We want justice! We want justice! We want justice! We want justice! ಧಿಕ್ಕಾರ, ಧಿಕ್ಕಾರ! ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ!
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಾರ್ಕಳ ನಗರ ವತಿಯಿಂದ ಹಮ್ಮಿಕೊಂಡಿರುವಂಥ ಈ ಒಂದು ಹೋರಾಟಕ್ಕೆ ಆಗಮಿಸಿ ಈ ಒಂದು ಹೋರಾಟದಲ್ಲಿ ಒಂದು ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಲ್ಲಿ ಸಹಕರಿಸಿದಂಥ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ, ನಮ್ಮ ಈ ಹೋರಾಟಕ್ಕೆ ನಮಗೆ ಸೂಕ್ತ ರೀತಿಯ ಭದ್ರತೆಯನ್ನು ಒದಗಿಸಿದಂಥ ಕಾರ್ಕಳ ನಗರ ಠಾಣಾ ಪೊಲೀಸರಿಗೂ ಮತ್ತು ಇಲ್ಲಿ ಆಗಮಿಸಿದಂಥ ಎಲ್ಲ ಪತ್ರಕರ್ತರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ತಿಳಿಸುತ್ತಾ ಈ ಒಂದು ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇವೆ. ಮುಂದೆ ಬರುವಂಥ ದಿನಗಳಲ್ಲಿ ಇದು ಮರುಕಳಿಸಿದ್ದೇ ಆದಲ್ಲಿ ಇನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ವಿಚಾರದೊಂದಿಗೆ ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ವಂದೇ ಮಾತರಂ! ವಂದೇ ಮಾತರಂ!